ಒಂದು ಪುಸ್ತಕವನ್ನ ಬರೀತೀರ, ಅಷ್ಟು ಈಸಿ ಅಲ್ಲ ಪುಸ್ತಕ ಬರೆಯೋದು.
ಹ್ಮ್
ನಾನು ಆಗಲೇ ಹೇಳ್ತಿದ್ದೆ, kannada ಬಂದರೂ ಕೂಡ ಕೆಲವು ನಟಿಯರು ಅಥವಾ ನಟರು kannada ಬರದ ರೀತಿಯಲ್ಲಿ ಇಂಗ್ಲೀಷ್ ಪದಗಳನ್ನ ಬಳಸ್ಕೊಂಡು ಏನೋ ಒಂಥರ ಓವರ್ ಆ್ಯಕ್ಟಿಂಗ್ ಮಾಡೋದನ್ನೆಲ್ಲ ನಾವು ಗಮನಿಸ್ತಾ ಇರ್ತೀವಿ.
ಯಾ ಹ್ಮ್ ಹೌದು
ಬಟ್ ನೀವು ಹಾಗಲ್ಲ, ನೀವೊಂದು ಪುಸ್ತಕ ಕೂಡ ಬರೆದಿದ್ದೀರಾ ಕನ್ನಡದಲ್ಲಿ. ಆ ಅದನ್ನ ಹೇಳೋದಾದ್ರೆ?
ಹೌದು. ಪುಸ್ತಕ ಬರೆಯುವಂತ ಕನಸು ಕೂಡ ನನ್ಗಿರ್ಲಿಲ್ಲ, ಅಚಾನಕ್ ಆಗಿ ಆಗಿದ್ದು ಅದು.
ಹ್ಮ್ ಹ್ಮ್
ಸೊ ನಾನು ಅದೇ ಹೊಸದಿಗಂತ ಅನ್ನೋ ಪೇಪರಿಗೆ ಆರ್ಟಿಕಲ್ ಬರಿತಾ ಇದ್ದೆ ನಾನು.
ಬರೀತಿದ್ದೆ. ಹ್ಮ್
ಅದನ್ನ ಆರ್ಟಿಕಲ್ ಬರೀತಾ ನನ್ಗೆ ನಂದೊಂದು ಕಾಲಮ್ ಇರ್ತಾ ಇತ್ತು.
ಹ್ಮ್
ಸೊ ನಾನು ಒಂದು ಹೋಮ್ ವರ್ಕ್ ಅಂತ ಹೇಳಿ, ಜರ್ನಲಿಸಮ್ ಅಂದ್ರೆ ನಿಮ್ಗೂ ಗೊತ್ತು, ಆರ್ಟಿಕಲ್ ಬರೆಯೋದು ಅದೆಲ್ಲ ಇರುತ್ತೆ ಅಲ್ವಾ, ಹಾ ಯಾ ರಿಪೋರ್ಟ್ ಮಾಡಿ ರಿಪೋರ್ಟಿಂಗ್ ಮಾಡೋದು ಅದೆಲ್ಲ ಇರ್ತಿತ್ತು.
ಹೌದು, ಕಂಪಲ್ಸರಿ ಇತ್ತು. ಹ್ಮ್
ಸೊ ಅದಕ್ಕೊಂದು ಸುಮ್ಮನೆ ಒಂದು ಟ್ರೈ ಮಾಡೋಣ ಅಂತ ಹೇಳ್ಕೊಂಡು, ಇಲ್ಲಾಂದ್ರೆ ನಾಳೆ ಬೈಸ್ಕೋಬೇಕು ಕಾಲೇಜಲ್ಲಿ, ಸೊ ಮಾಡೋಣ ಅಂತ ಹೇಳ್ಕೊಂಡು ಟ್ರೈ ಮಾಡಿರೋದು ನಾನು.
ಹ್ಮ್ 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 ಹ್ಮ್
ಬಟ್ ಜನ ಅದನ್ನ ನನ್ ನನ್ನ ಕಾಲಮ್ಗೋಸ್ಕರ ಪೇಪರ್ನ ಪರ್ಚೇಸ್ ಮಾಡ್ತಾ ಇದ್ರು.
ಓ ಹ್ಮ್ ಹ್ಮ್
ನಾನು ಯಾವತ್ ನಿಲ್ಸ್ದೆ ಕಾಲ್ ಬರ್ತಾ ಇತ್ತಂತೆ ಹೆಡ್ ಆಫೀಸಿಗೆ, ಏನಕ್ಕೆ ಇದು ಬರ್ತಾ ಇಲ್ಲ, ಯಾಕೆ ಬರಿತಾ ಇಲ್ಲ ಅಂತ.
ಹ್ಮ್
ಸೊ ಅದು ನಮ್ಮ ಸರ್ಗೆ ಅವ್ರು ಹೇಳಿದಾಗ, ಈ ಹುಡುಗಿಗೆ ತುಂಬಾ ಟ್ಯಾಲೆಂಟ್ ಇದೆ, ಬರೆಯಕ್ಕೆ ಹೇಳಿ, ಇದನ್ನ ನಿಲ್ ನಿಲ್ಸಕ್ಕೆ ಹೇಳಬೇಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಸರ್ ತಲೆಯಲ್ಲಿ ಹಾಕೊಂಡು, ಪುಸ್ತಕ ಬರೆಯಮ್ಮ ನೀನು, ಇಷ್ಟು ಐವತ್ತರಿಂದ ಮೇಲೆ ಆರ್ಟಿಕಲ್ಸ್ ಬರ್ದಿದ್ದೀನಿ ನಾನು, ಇಷ್ಟು ಬರ್ದಿದ್ಯಾ, ನಿಂಗೆ ಇಷ್ಟು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ ಅಂದಾಗ ಯಾಕೆ ನೀನ್ ಪುಸ್ತಕ ಬರಿಬಾರ್ದು?
ಹ್ಮ್ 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 ಹ್ಮ್
ನಾನು ಇವ್ರೇ ತಮಾಷೆ ಮಾಡೋ ಪುಸ್ತಕ ನಾನು ಹಂಗೆ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೇಳಿದ್ರು ನನ್ಗೊಂದಿನ, ನಿನ್ಗೆ ಇವಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಮುಂದೊಂದಿನ ಯಾವತ್ತಾದ್ರೂ ನಿನ್ಗೆ ನೀನ್ ಈ ಫೀ ಅಂದ್ರೆ ಯಾವತ್ತಾದ್ರೂ ಒಂದು ಫೀಲ್ಡ್ ಅಲ್ಲಿ ಇರ್ತೀಯ ಅಂದಾಗ ನಿನ್ ಪುಸ್ತಕ ಬರ್ದಿರುವಂತ ವ್ಯಾಲ್ಯೂ ನಿಂಗೆ ಒಂದಿನ ಗೊತ್ತಾಗತ್ತೆ.
ಹ್ಮ್
ಅದ್ ಈಗ ಗೊತ್ತಾಗ್ತಿದೆ ನನ್ಗೆ, ಅದ್ರ ತೂಕ ಅದ್ರ ಬೆಲೆ ಇವಾಗ ಗೊತ್ತಾಗ್ತಾ ಇದೆ ನನ್ಗೆ.
ಹ್ಮ್ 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 ಹ್ಮ್
ಸೊ ಹಂಗ್ ಅಂತೂ ಇಂತೂ ನಾನು ಬರ್ದೆ, ನನ್ಗೆ ಗೊತ್ತಿರೋ ಬಗ್ಗೆ ನನ್ಗೆ ಇರುವಂತ ಇನ್ಫಾರ್ಮೇಶನ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಅದಕ್ಕೆ ರಿಸರ್ಚ್ ಮಾಡಿ, ಮನೆ ಮನೆಗೆ ಹೋಗಿ ಎಲ್ಲ ತಿಳ್ಕೊಂಡು ಕಷ್ಟಪಟ್ಟು ಬರ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೂನು ಹಂಡ್ರೆಡ್ ಕಾಪೀಸ್ ಮಾತ್ರ ಮಾಡಿದ್ದು, ಒಂದಿನದಲ್ಲೇ ಹಂಡ್ರೆಡ್ ಕಾಪಿ ಕಾಪೀಸ್ ಕೂಡ ಸೇಲ್ ಆಗೋಗಿತ್ತು.
ಹ್ಮ್ ಓಕೆ,
ಸೊ ಅದು ಕೂಡ ಒಳ್ಳೆ ಹೆಸರೇ ಕೊಡ್ತು ನನ್ಗೆ.
ಸೂಪರ್ ಸೂಪರ್.
ಯಾ,
ಅಂದ್ರೆ ಬರೀತಾ ಎಲ್ಲ ಏನೇನು ತಲೆಗೆಲ್ಲ ಬರ್ತಾ ಇತ್ತು ನಿಮ್ಗೆ ಬರವಣಿಗೆ ಅಂತ ಅಂದಾಗ?
ಸೊ ಬೇಸಿಕಲಿ ನನ್ನ ಪುಸ್ತಕ ಬಂದು ನಾಯಿಗಳ ಬಗ್ಗೆ.
ಅದೇ ಮೈ ಡಾಗ್.
ಹೌದು, ಓ ಮೈ ಡಾಗ್ ಅಂತ, ಅದು ನಾಯಿಗಳ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಪ್ರಾಣಿ ಪ್ರಿಯ ಚಿಕ್ಕದ್ರಿಂದ. ನನಗೆ ನನ್ನ ಬೆಸ್ಟ್ ಫ್ರೆಂಡ್ಸ್, ನನಗೆ ಸಿಬ್ಲಿಂಗ್ಸ್ ಅಂತ ಇರೋದೇ ಪ್ರಾಣಿಗಳು. ನಾನು ಬೆಳ್ದಿರೋದೇ ಅವ್ರಗಳ ಮಧ್ಯೆ.
ಹ್ಮ್
ನನ್ನನ್ನ ಅಜ್ಜಿ ಪುಳ್ಳಿ ಅಂತ ಅಜ್ಜಿ ದೊಡ್ಡ ಸಾಕಿರೋದು.
ನಿಮ್ ನೀವ್ ಯಾವತ್ತು ಕೇಳಲಿಲ್ವಾ ನನ್ಗೆ ಎಂತಕ್ಕೆ ಒಬ್ಳೆ ನಾನು, ಯಾಕೆ ನಂಗೆ ತಮ್ಮ ತಂಗಿ ಇಲ್ಲ ಅಂತ ಕೇಳಲಿಲ್ವಾ?
ನಾನು ಪೀಸ್ಫುಲ್ ಆಗಿದ್ದೀನಿ. ನಾನು ಚಚ್ಚಿ ಬಿಡ್ತಿದ್ದೆ ನನ್ನ ತಮ್ಮ ತಂಗಿ ಯಾರು ಇರ್ತಿದ್ರು, ಅಷ್ಟು ಜೋರಿದ್ದೆ ನಾನು. ನನ್ನ ನೋಡ್ಕೊಳ್ಳೋದೇ ಕಷ್ಟ ಆಗ್ತಿತ್ತು ಅಮ್ಮಗೆ.
ಹೌದಾ? ಹಾ
ಇನ್ನೊಂದು ಬೇಡ ಅಮ್ಮ ನಿನ್ನಂಥದ್ದು ಇನ್ನೊಂದು ಅನ್ಕೊಂಡು I think ಅವರು ನನ್ನಲ್ಲೇ.
ಹಾ ಅಜ್ಜಿ ಪುಳ್ಳಿ ಬಗ್ಗೆ ಹೇಳಿ. ಹ್ಮ್ ಹ್ಮ್ ಹಾ
ಯಾ, ನಾನು ಅಜ್ಜಿ ಪುಳ್ಳಿ, ನನ್ನನ್ನ ದೊಡ್ಡ ಸಾಕಿರೋದು. ಸೊ ದೊಡ್ಡ ನಾನು ಇಬ್ಬರೇ ಇರೋದ್ರಿಂದ ಅಲ್ಲಿ ಹಸು, ಕೋಳಿ, ನಾಯಿ ಇದ್ರ ಮಧ್ಯೆ ಬೆಳೆದೋಳ್ ನಾನು.
ಹ್ಮ್ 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 ಸೂಪರ್.
ಸೊ ಅದೇ ನನ್ನ ಪ್ರಪಂಚ. ಅದ್ರ ನಾನು ಹೆಂಗೆ ಅಂದ್ರೆ ಅದ್ರೊಂದು ಕಣ್ಣಲ್ಲಿ ಅರ್ಥ ಮಾಡ್ಕೋತೀನಿ ಅದಕ್ಕೆ ಏನಾದ್ರೂ ಬೇಕಾ ಅಂತ.
ಹ್ಮ್
Because ಅಷ್ಟು ಚಿಕ್ಕದ್ರಿಂದ ನಾನು ಅದ್ರ ಜೊತೆ ಬೆಳೆದಿರೋದ್ ಬೆಳೆದಿರೋದ್ರಿಂದ ಅದ್ರ ಬಿಹೇವಿಯರ್ ನನಗೆ ಈಸಿಯಾಗಿ ಅರ್ಥ ಆಗತ್ತೆ.
ಹ್ಮ್
ಅಥವಾ ಅದು ಗಾಡ್ ಗಿಫ್ಟ್ ಏನಂತ ಗೊತ್ತಿಲ್ಲ ನನಗೆ.
ಹ್ಮ್
ಒಂದು ಹಸು, ಒಂದು ಪ್ರಾಣಿಗಳು ಅಥವಾ ಪಕ್ಷಿಗಳೇನಾದ್ರೂ ಕಷ್ಟದಲ್ಲಿದೆ, ಅದಕ್ಕೆ ಏನಾದ್ರೂ ಹೇಳಕ್ ಆಗದೆ ಇರುವಂತ ನೋವು ಇದೆ ಅಂದ್ರೆ ನನಗೆ ಗೊತ್ತಾಗ್ಬಿಡೋದು.
ಹ್ಮ್ ಓಕೆ.
ಸೊ ಚಿಕ್ಕದ್ರಿಂದ ನಾನೇನ್ ಮಾಡ್ತಿದ್ದೆ, ನಮ್ಮ ಮನೆ ಒಂಥರ ಮಿನಿ ಝೂ ಇದ್ದಂಗೆ, ಎಲ್ಲ ಅಕ್ಕಪಕ್ಕ ಮನೆಯವರೆಲ್ಲ ಕಿರಿಕಿರಿ ಮಾಡೋದು.
ಹ್ಮ್ ಹ್ಮ್
ಏನ್ ಮಾಡ್ತಿದ್ದೆ ನಾನು, ರೋಡ್ಸ್ ಅಲ್ಲಿ ಇದ್ದಂತ ಮರಿ ಅಂದ್ರೆ ನಾಯಿ ಮರಿ, ಬೆಕ್ಕಿನ ಮರಿ, ಏನೇ ಕಣ್ಣಿಗೆ ಬಿದ್ರು ಬರ್ಡ್ ಆಗಿರ್ಬೋದು, ಎತ್ಕೊಂಡ್ ಬಂದ್ ಮನೇಲಿ ಇಟ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಅದು ಗುಣ ಆಗೋ ತನಕ, ವಾಸಿ ಮಾಡೋ ತನಕ ನಮ್ಮ ಮನೇಲೆ, ಅದಾದ್ಮೇಲೂ ಮನೇಲೆ.
ಹ್ಮ್ ಓಕೆ.
ಸೊ ಅದಾದ್ಮೇಲೆ ಅದ್ ಮರಿ ಮಾಡ್ತಾ ಇತ್ತು. ಅವಾಗೆಲ್ಲ ಅಷ್ಟು ಅಡ್ವಾನ್ಸ್ ಇರ್ಲಿಲ್ಲ ಅಲ್ವಾ ಬ್ಯಾಕ್ then.
ಹಾಂ, ಹೌದೌದು.
ಸೊ ಸರಿಯಾಗಿ ಹೊಡ್ಸ್ಕೊತಾ ಇದ್ದೆ ಮನೆಯಲ್ಲಿ, ಎಲ್ಲ ಇರ್ತಿತ್ತು, ಆದ್ರೂ ಮಾಡ್ತಾ ಇರ್ಲಿಲ್ಲ, ಕೇಳ್ತಾ ಇರ್ಲಿಲ್ಲ.
<laughs> ಸೂಪರ್.
ಸೊ ಅದ್ರ ಬಗ್ಗೆ so ನಾಯಿ ಬೇಸಿಕಲಿ ನಿಯತಿಗೆ ಇನ್ನೊಂದು ಹೆಸರಾಗಿರೋದ್ರಿಂದ ಅದ್ರ ಬಗ್ಗೆ ಜನರಿಗೆ ಇಂಟ್ರೊಡ್ಯೂಸ್ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ತುಂಬಾ ಬ್ರೀಡ್ಸ್ ಇದೆ, ಇಂಡಿಯಾದಲ್ಲಿ ಇಲ್ದೇ ಇರುವಂತ ಜಾತಿಗಳಿದೆ.
ಹ್ಮ್ ಹ್ಮ್
ಕೆಲವ್ರಿಗೆ ನಾಯಿಗಳನ್ನ ಹಿಂಗೂ ಸಾಕ್ತಾರ ಅಂತ ಗೊತ್ತಿರ್, ಊರಲ್ಲಿ ಹೆಂಗೆ ಅಂದ್ರೆ ನಾಯಿ ಬೀದಿ ನಾಯಿ ಇರತ್ತೆ ಅಲ್ಲ, ಏ ನಾಯಿಯ ಏ ನಾಯಿ ಹಂಗಿತ್ತು.
ಹೌದು. ಹ್ಮ್
ಬಟ್ ನಾಯಿಗಳನ್ನ ಎ ಸಿ ರೂಮಲ್ಲಿ ಇಟ್ಟು ಸಾಕ್ತಾರೆ, ನಾಯಿಗಳಿಗೆ ಇಷ್ಟು ಕಾಸ್ಟ್ಲಿ ಫುಡ್ ಹಾಕ್ತಾರೆ, ಅದ್ರ ಮೇಂಟೆನೆನ್ಸ್ ಇಷ್ಟು ಇದೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನಾನು ರಿಸರ್ಚ್ ಮಾಡಿ ಜನರಿಗೆ ಇಂಟ್ರೊಡ್ಯೂಸ್ ಮಾಡಿದೆ.
ಓಕೆ. ಹ್ಮ್ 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 ಸೂಪರ್.
ಸೊ ಯಾ.